ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತಿನ ದಿವಸ ಸನ್ಮಾನ್ಯ ಕನಕರೆಡ್ಡಿ ಸರ್ ಅವರ
ಮಹಾಲಿಂಗಪುರದಲ್ಲಿ ಸೋಮವಾರ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಕಮಿಟಿ ಮತ್ತು ಸಮುದಾಯ ಪ್ರಮುಖ ಸೇರಿ ದಾರುಲ್ ಉಲೂಮ್ ಎಜುಕೇಷನ್ ಸೊಸೈಟಿ ಕಚೇರಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮತ್ತು ಪ್ರಶಸ್ತಿ ಪುರಸ್ಕೃತರಾದವರನ್ನು ಸನ್ಮಾನಿಸಿ ಗೌರವಿಸಿದರು.
ಏನು ಕೊಡಬೇಕು ಅನ್ನೋದು ಗೊತ್ತಿಲ್ಲ. ಮಹಾಲಿಂಗಪುರ ಬರ್ತಾನೆ ಪರಿಸ್ಥಿತಿ ನಾವು ಅದ್ರೊಳಗೆ ಡಾಕ್ಟರ್ ಸರ್ದಾರ್ ಟಿ ವಿ ಸರ್ದಾರ್ ಡಾಕ್ಟರ್ ಇಲ್ಲ
ರಾಜಕೀಯ ರಂಗದ ಯುವ ಮುಖಂಡರು ಸಿದ್ದು ಕೊಣ್ಣೂರ್ ಸಾಮಾಜಿಕ ಸಹಕಾರ ಗುಣಕ್ಕೆ ಅಂಜುಮನ್ ವತಿಯಿಂದ ಸನ್ಮಾನ ಪಡೆದರೆ, ಡಾಕ್ಟರ್ ಅಜಿತ್ ಕನಕರೆಡ್ಡಿ ಉತ್ತಮ ವೈದ್ಯ ಪ್ರಶಸ್ತಿ ಹಾಗೂ ಮೀರಾ ತಟಗಾರ್ ಉತ್ತಮ ವರದಿಗಾರ ಪ್ರಶಸ್ತಿಯನ್ನು ರಬಕವಿ ಬನಹಟ್ಟಿ ತಾಲೂಕಾಡಳಿತದಿಂದ ಇತ್ತೀಚೆಗೆ ನಡೆದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರಶಸ್ತಿ ಪಡೆದಿದ್ದು, ಇದರ ಪ್ರಯುಕ್ತ ಸನ್ಮಾನಿಸಲಾಯಿತು.
ಇಲ್ಲ, ಬೇರೆ ಪ್ರಾಬ್ಲಮ್ ಐತೆ ಇಲ್ಲ. ಟಿ ವಿ ಸರ್ದಾರ್ ಸರ್ ಮೂರು ತಿಂಗಳು ಗುಳಿಗೆ ಬರೀ ತೊಂಬತ್ತು ರೂಪಾಯಿ ಐದು ರೂಪಾಯಿ ಸರ್. ನಮ್ಮ ಮೈನೋ
ಈ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರ್ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಸಾಧನೆ ಯಾರೊಬ್ಬರ ಸೊತ್ತು ಅಲ್ಲ, ದೃಢ ನಿರ್ಧಾರ ಮತ್ತು ಶ್ರಮ ವಹಿಸುವ ಜನರಿಗೆ ಪ್ರಶಸ್ತಿಗಳು ಹುಡುಕಿಕೊಂಡು ಬರುತ್ತವೆ. ವಿವಿಧ ರಂಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಇವರು ಭವಿಷ್ಯದಲ್ಲಿಯೂ ಸಮಾಜದ ಬಯಸುವ ಧನಾತ್ಮಕ ಚಿಂತನೆ ಇವರದಾಗಲಿ ಎಂದು ಹಾರೈಸಿದರು. ಡಾಕ್ಟರ್ ಅಜಿತ್ ಕನಕರೆಡ್ಡಿ ಹಾಗೂ ಮೀರಾ ತಟಗಾರ್ ಗೌರವ ಸನ್ಮಾನ ಸ್ವೀಕರಿಸಿ ಕೃತಜ್ಞತೆಗಳನ್ನು ಸಲ್ಲಿಸಿ ಮಾತನಾಡಿದ ಅವರು, ಸಾಧನೆ ಮಾಡಬಯಸುವ ಮಕ್ಕಳಲ್ಲಿರುವ ಅಭಿರುಚಿಯನ್ನು ಬಾಲ್ಯದಲ್ಲಿಯೇ ಶಿಕ್ಷಕರು, ಪಾಲಕರು ಗುರುತಿಸಬೇಕು. ಇದರಿಂದ ಮಗುವಿನಲ್ಲಿರುವ ಕೌಶಲ್ಯ ಬೆಳಕಿಗೆ ಬರುತ್ತದೆ. ಆ ನಿಟ್ಟಿನಲ್ಲಿಯೇ ಅವರಿಗೆ ಸಹಕಾರ ಸಹ ನೀಡಬೇಕು. ಅವರೇ ಸಾಧಕರಾಗುತ್ತಾರೆ ಎಂದರು. ಪ್ರಾಸ್ತಾವಿಕ ನಜೀರ್ ಅತ್ತಾರ್ ಮಾತನಾಡಿದರು. ಎಂಬಿಬಿಎಸ್ ಶ್ರೇಣಿಗೆ ದಾಖಲೆ ಪಡೆದಿರುವ ಜುಬೇರ್ ರೋಣ ಮತ್ತು ಅದ್ನಾನ್ ಎಕ್ಸಂಬಿ ಅವರನ್ನು ಸಹಿತ ಈ ಸಂದರ್ಭದಲ್ಲಿ ಅಂಜುಮನ್ ಸನ್ಮಾನಿಸಿತು.
ಖ್ಯಾತ ಹೃದಯ ರೋಗ ತಜ್ಞರು, हैं हार्ट स्पेशलिस्ट डॉक्टर अजीत सर यहाँ पर मौजूद हैं।
ಕಾರ್ಯಕ್ರಮದ ಆರಂಭಕ್ಕೆ ಶಾಲಾ ಮಕ್ಕಳು ಕಿರಾತ ಓದಿದರು.
उनको भी मैं आपके तरफ से
ಅಂಜುಮನ್ ಅಧ್ಯಕ್ಷ ಸಜನ್ ಸಾಬ್ ಪೆಂಡಾರಿ, ಮೌಲಾನಾ ಜಕ್ರಿಯಾ, ಮೌಲಾನಾ ಅಸ್ಲಂ, ಮಲ್ಲಪ್ಪ ಸಿಂಗಾಡಿ, ಫಾರೂಕ್ ಪಕಾಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
प्रणाम करता हूँ। और उसी के साथ में हमारे अंजुमन के अध्यक्ष सजन साहब भंडारी भी हैं। उन्होंने बहुत दिन से, बहुत सालों से, पचास साल से देख रहे हैं।
ಈ ಸಮಾರಂಭದಲ್ಲಿ ಮುಸ್ತಾಕ್ ಚಿಕ್ಕೋಡಿ, ಡಾಕ್ಟರ್ ಜಬ್ಬಾರ್ ಯಕ್ಸಂಬಿ, ಆಸಿಂ ಪೆಂಡಾರಿ, ಸೈಯದ್ ಯಾದವಾಡ್, ನಜೀರ್ ಜಾರೆ, ನಿಜಾಜ್ ಪಟೇಲ್, ನಬಿ ಯಕ್ಸಂಬಿ, ಜಮೀರ್ ಯಕ್ಸಂಬಿ, ಪೈಗಂಬರ್ ಪೆಂಡಾರಿ, ಗಫೂರ್ ಆಲ್ಗೂರ್, ಮೈಬೂಬ್ ಜಿರ್ಗಾಳ್, ಬಂದೇ ನವಾಜ್ ಸಿಂದಗಿ, ರಾಜೇಶ್ ಸಾಬ್ ನದಾಫ್, ಮಹಮ್ಮದ್ ಅಲಿ ಬೀಳಗಿ, ಮೈಬೂಬ್ ನಾಗನೂರ್ ಇನ್ನು ಮುಂತಾದವರು.
क्या बोले तो हर एक हिंदू मुस्लिम के साथ में एक लगाव है। वो जो शख्स है हमारे इस वक्त में मौजूद हैं, हमारी खुशी की बात है।
ಎಸ್ ಎಂ ಸುದ್ದಿ ಮಿತ್ರ ವರದಿಗಾರ ಲಾಲ್ ಸಾಬ್ ಮೆಗಾರ್ಚಿ ಈ ಕಾರ್ಯಕ್ರಮ ನಿರೂಪಿಸಿ ಶಿಕ್ಷಕ ಏಜಾಜ್ ಬಾಗೇವಾಡಿ ವಂದಿಸಿದರು.
ಅವರು ಕೂಡ ಎಲ್ಲ ಜನರ ಬಗ್ಗೆ ಕಾಳಜಿಯನ್ನ ಹೊಂದಿದವರು. ಎಲ್ಲ ಸಮಾಜಗಳಿಗೂ ಕೂಡ
ನಮಸ್ಕಾರ.
ಅನುದಾನವನ್ನ ಇಲ್ಲಿ.
ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನನಗೆ ಅಲ್ಲಿ ಈಗೇನು ಪ್ರಶಸ್ತಿ ಕೊಟ್ಟರಲ್ಲ, ಅದಕ್ಕಿಂತ ಹೆಚ್ಚು ಇಲ್ಲಿ ಖುಷಿ ಆಗುತ್ತೆ. ಯಾಕಂದ್ರೆ ಈಗ ಈಗ ನಮ್ಮ ಹುಡುಗ ಹುಡುಗನ್ ನೋಡಿದೆ, ಎಲ್ಲ ಹುಡುಗರಲ್ಲಿ ಒಂದು ಟ್ಯಾಲೆಂಟ್ ಇರ್ತದೆ. ಟ್ಯಾಲೆಂಟ್ ಅಂದ್ರೆ ಏನು, ಒಂದು ಒಂದು ವಿಶೇಷತೆ ಎಲ್ಲರಿಗೂ ಇರ್ತದೆ. ಅದಕ್ಕೆ ಕರೆಕ್ಟ್ ದಾರಿ ತೋರಿಸೋದು ಒಂದೇ ನಮ್ಮ ಕೆಲಸ. ಸೊ ಒಬ್ಬೊಬ್ರು ಏನಾಕೈತಿ, ಹುಡುಗರು ಭಾಳ ಇದಿರ್ತಾರೆ, ತಮ್ಮ ತಾವು ಮಾಡ್ಕೋತಾರೆ. ಬಟ್ ಭಾಳಷ್ಟು ಮಂದಿಗೆ ತಮ್ಮ ತಾವು ಮಾಡುವಂಥ ಶಕ್ತಿ ಇರಂಗಿಲ್ಲ. ಅದಕ್ಕೆ ಇಲ್ಲೇನು ಪಾಲಕರೇನು ಕೂತಿರ್ತೀರಿ, ಎಲ್ಲ ಹುಡುಗರಲ್ಲಿ ಒಂದು ಒಂದು ಏನಾರ ಒಂದು ಟ್ಯಾಲೆಂಟ್ ಇರ್ತೈತಿ. ಅದಕ್ಕೆ ನೀವು ಕರೆಕ್ಟ್ ಹಾದಿ ತೋರಿಸಿದ್ರೆ ಅಂದ್ರೆ ಅವ್ರು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, I A S officer ಆಗ್ಬೋದು, ಏನೋ ಒಂದು ಸ್ಪೋರ್ಟ್ಸ್ಮನ್ ಆಗ್ಬೋದು, ಎಲ್ಲೋ ಒಂದು ಗೋಲ್ಡ್ ಮೆಡಲ್ ತಗೋಬೋದು ಇದ್ರಾಗ ಹೋಗಿ. ಸೊ ಎಲ್ಲರಿಗೂ ಒಂದೇ ರೀತಿಯಾದ ಎಜುಕೇಶನ್ ಕೊಡೋದ್ರಿಂದ, ಒಂದೇ ರೀತಿಯಾದ ಕಾಂಪ್ ಈಗ ಹೆಂಗಿರ್ತೈತೆ ಅಂದ್ರೆ ನಮ್ಮಲ್ಲಿ ಪರೀಕ್ಷೆ ಇರ್ತಾವ, ಎಲ್ಲ ಹುಡುಗರು ಅದ ಪರೀಕ್ಷೆ ಬರಿಬೇಕು, ಅದನ್ನ ಓದ್ಬೇಕು. ಅವ ಆಟ ಆಡಕ್ಕೆ ಎಕ್ಸ್ಪರ್ಟ್ ಇದ್ದಂದ್ರೆ ಅವ್ನ ಆಟ ಆಡಕ್ ಬಿಡಂಗಿಲ್ಲ, ಅವನು ಓದಬೇಕ. ಈಗ ಹೆಂಗಂದ್ರೆ.
ಪುರದ ಡಾಕ್ಟರ್ ದೇವ್ರಂತ ಅನಿಸ್ಕೊಂಡಂತ ಅಜಿತ್ ಸಾಹೇಬ್ರೆ ಮತ್ತು ಮೀರಾ ತಟಗಾರ್ ಅವರೇ, ಕಾಕಾ ಅವರೇ ಮತ್ತು ಮಲ್ಲಪ್ಪನ ಸಿಂಗಾಡಿ ಅವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರೇ ಮತ್ತು ಇಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಬಂದಂತ ಎಲ್ಲ ಪತ್ರಕರ್ತರೇ, ಪತ್ರಿಕಾ ಮಿತ್ರರೇ ಮತ್ತು ಎಲ್ಲ ಮುಸಲ್ಮಾನ್ ಸಮಾಜದ ಹಿರಿಯರೇ, ಇವತ್ತಿನ ದಿವಸ ಮುಸ್ತಾಕ್ ಚಿಕ್ಕೋಡಿ ಅವರು ಸನ್ಮಾನ ಕಾರ್ಯಕ್ರಮ ಅಂತ ಹೇಳಿದ್ರು. ಎದರದೈತೆ ಅಂತ ಕೇಳಿದ್ರೆ ನನಗೆ ಹೇಳವಲ್ಲ. ಇಲ್ಲ, ನೀ ಕಾಲೇಜ್ ಮಾಡಿ ಕೊಟ್ಟಿದ್ದಕ್ಕೆ ನಿನ್ನ ಸನ್ಮಾನ ಕಾರ್ಯಕ್ರಮ ನಮ್ಮ ಸಮಾಜದವ್ರು ಇಟ್ಕೊಂಡಾರು ಅಂತ ಹೇಳಿದ್ರು. ಮೊನ್ನೆ ಮೂರ್ ನಾಲ್ಕು ದಿವಸ ಆಯ್ತು, ನಾನು ಇನ್ನೊಂದು ಎರಡು ದಿವಸ ನಂಗೆ ಟೈಮ್ ಸಿಗಂಗಿಲ್ಲ, ಒಂದ್ ಎರಡು ದಿವಸ ಬಿಟ್ಟು ಇಟ್ಕೊಳಕ್ಕೆ ಹೇಳಿ ಸೋಮವಾರ ದಿವಸ ಟೈಮ್ ಕೊಟ್ಟಿವು. ಆದ್ರೆ ಮುಂಜಾನೆ ನಾನು ಬರೋದು ತಡವಾಗಿ ಬಂದದಕ್ಕೆ ನೀವೆಲ್ಲರೂ ಕ್ಷಮೆ ಮಾಡ್ಬೇಕು. ನಿಮ್ಮ ಏನೇ ಕೆಲಸ ಕಾರ್ಯಗಳಿದ್ರು ನನಗೆ ಬೇಕಾದಾಗ ಬರ್ರಿ, ನಿಮ್ ಕೆಲಸ ಮಾಡ್ತಂತೇಳಿ ನಾ ಎದೆ ತಟ್ಟಿ ಹೇಳ್ತೀನಿ. ಮೇರಾ ತಟಗಾರವ್ರು ಹೇಳ್ದಂಗ ನಾ ಎದೆ ತಟ್ಟಿ ಹೇಳ್ತೀನಿ. ಈಗಾಗಲೇ ನಿಮ್ದು ಇದೊಂದು ಸಾಲಿ ಮಾಡಿಕೊಟ್ಟಿರ್ಬೋದು, ಆದ್ರೂ ತೇರ್ದಾಳದಾಗ ಎರಡ ಶಾಲಿ ಮಲಿಕ ಅನುದಾನ ತಂದು ಕೊಟ್ಟೇನಿ. ಈಗಾಗಲೇ ಬಂದೈತಿ, ಬಂದದು ಡಾಕ್ಯುಮೆಂಟ್ ಕೇಳಾಕ್ತಾರ ಅವ್ರು. ಆಮೇಲೆ ಬನಹಟ್ಟಿ ಒಳಗೆ ಬನಹಟ್ಟಿ ಒಳಗೂ ಒಂದು ಕೊಟ್ಟು ಬಂದೀನಿ. ನಿಮ್ದು ಒಂದು ಶಾಲೆ ಮಾಲೀಕ ಒಂದು ಕೋಟಿ ರೂಪಾಯಿ ಬರ್ಸೇನಿ, ಆದ್ರೆ ಇನ್ನೂ ನಿಮ್ ರೊಕ್ಕ ಬಂದಿಲ್ಲ. ಯಾಕಂದ್ರೆ ಸಾಹೇಬ್ರು ಹೇಳ್ಯಾರ, ನಮ್ ಮಿನಿಸ್ಟರ್ ಹೋಗಿ ಭೇಟಿ ಆದಾಗ ನಮ್ಮ ಸಾಹೇಬ್ರು ಏನ್ ಹೇಳಿದ್ರು, ಸಿದ್ದು ಗೆದ್ದವ್ರಿಗೆ ಕೊಟ್ಟಿಲ್ಲ, ಬಿದ್ದವ್ರೊಳಗೆ ಬರವಂದ್ರ ನೀವು ಒಬ್ಬನ ಅಂತ ಹೇಳಿ.